ನಿಮ್ಮವ ಏನು ಹೇಳಿದ್ರ?
ಒಂದು ಅರವತ್ತೈದು.
ಒಂದು ಅರವತ್ತೈದು. ಕಡೆ ಅಲ್ಲ?
ದಾರಾಲಿ ಕಡೆ.
ಆರಲ್ಲೂ ಇದು ಕಡೆಯಲ್ಲು. ಹಾಂ ಹಾಂ ಯಾವೂರು?
ಇಲ್ಲ.
ಬೆಳವಂಗ್ಲ. ಇವು ನಿಮ್ಮವ?
ಅಲ್ಲ, ನಮ್ಮ
ಲೋ ಮಗ, ನೀನ್ ನಮ್ಮನ್ ತುಲ್ಲಲ್ಲ ಮಂಡ್ಯದಳ್ಳಿಲಿ ಗುರು. ಒಂದಕ್ಕಿಂತ ಹತ್ತು ಸಾವಿರ ಮುಂದಕ್ಕೆ ಹೋಯ್ತವೆ ಹೊರ್ತು ಪಾಸಾರೆ ಕಮ್ಮಿ ಹೇಳೋರೆ.
ಅಣ್ಣ ನಿಮ್ಮವನಣ್ಣ?
ಅಣ್ಣಾರೆಲ್ಲ ಹೋಗರೆ.
ಎಲ್ಲ ಹೋಯಾರ?
ಏನ ರಮೇಶಣ್ಣ, ಒಂದು ಅಲ್ಲೇ ಹತ್ತು ಸಾವಿರ ಮುಂದೆ ತಾತಾರೆ.
ಅಣ್ಣ ನಿಮ್ಮವ ಅಲ್ವಾ? ನಿಮ್ಮವ?
ಏ ನಮ್ಮ ಹೊಲ ಸರ್.
ನಿಮ್ಮವ ಅಲ್ವಾ?
ಯಾವ ಕಡೆ ಸರ್?
ತುಮಕೂರು.
ಇವರೇ ಇರ್ಬೇಕು.
ಅಲ್ಲ, ತುಮಕೂರು.
ತುಮಕೂರ.
ಹ್ಞೂ.
ಏನು ಹೇಳಿದ್ರ ವ್ಯಾಪಾರ?
ಹಾಂ, ಒಂದು ಇಪ್ಪತ್ತೈದು.
ವ್ಯಾಪಾರ ಒಂದು ಇಪ್ಪತ್ತೈದು.
ಹಾಂ, ಎರಡಲ್ಲು.
ಅಲ್ಲೋ ಎರಡಲ್ಲ ಐತೆ.
ಹ್ಞೂ, ಕಾಡ್ಸೂರು.
ಯಾವೂರು? ಕಾಡ್ಸೋರು. ಹ್ಞೂ ಹ್ಞೂ.
ಹಾಂ,
ನಿಮ್ಮ ಹೆಸರು?
ಮಂಜಣ್ಣ ಅಂತ.
ಮಂಜಣ್ಣ. ಕಾಡ್ಸೋರು, ಒಂದು ಇಪ್ಪತ್ತೈದು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದು ಮೇಲೆ.
ಒಂದ್ರ ಮೇಲೆ ಬಂದು ಬಿಡ್ತೀರಾ?
ಹ್ಞೂ, ಹಾಂ, ಗಾಡಿ ಆರಂಭ ಎಲ್ಲ ಮಾಡ್ಯಾರ.
ಆರಂಭ ಮಾಡವ? ಗಾಡಿನ ಹೊಡೆದವೆ.
ಹ್ಞೂ, ಆ ಕೊಲ್ದಾರ ಮಗು ಎರಡಕ್ಕೂ ಹಾಕ್ಲಕ್ಕೆ ಆ ಕಡೆ ಬೇಕಾದ್ರೆ ಉದ್ದ ಉದ್ದ.
ನಿಮ್ಮವ ಏನು ಹೇಳಿದ್ರ? ನಲವತ್ತೆಂಟು ಸಾವಿರ. ವರಿ ಕರುಗಳು ಕಟ್ಸೋ ವರಿ ಕರುಗಳು. ಯಾವೂರು? ಕರಡಿಗೆರೆ. ಹಾಂ ಹಾಂ. ನಲವತ್ತೆಂಟು ಸಾವಿರ. ಇವು ನಿಮ್ಮವ? ಏನು ಹೇಳಿದ್ರ?
ವಾ ಅರವತ್ತೇಳುವರೆ ಏಳು ಏಳುವರೆ.
ಹಾಂ, ಅರವತ್ತಾ ಅರವತ್ತೇಳುವರೆ ಸಾವಿರ. ವರಿಗಳು ಕಟ್ಸೋ ವರಿಗಳು?
ಓರಿ ಓರಿ.
ವರಿ ಏನು ಒಂದು ವರ್ಷದವ? ವರ್ಷ ಆಗ್ಯಾವ. ಇವಕ್ಕೇನು ಹೇಳಿದ್ರ?
ಇವಕ್ಕೆ ನಲ್ವತ್ತೆಂಟುವರೆ.
ನಲವತ್ತೆಂಟು. ಇವು ವರಿಗಳ? ಯಾವ ಊರು?
ಹ್ಞೂ, ಇವು ಓರಿ. ಇಲ್ಲ, ಬೇರಿಂಕೆರೆ.
ಬೀರನ್ಕೆರೆ. ಹಾಂ ಹಾಂ. ನಿಮ್ಮ ಹೆಸರು?
ಅವ್ರ ಹೆಸರು ರಾಕೇಶ್.
ರಾಕೇಶ್. ವಾರ ವಾರ ಬರ್ತಾ ಇರ್ತೀರ?
ಹಾಂ, ವಾರ ವಾರ ಬರ್ತೀವಿ.
ಹ್ಞೂ ಹ್ಞೂ. ನಾ ನಿಮ್ಮವ? ನಿಮ್ಮವ ಅಣ್ಣ ಏನು ಹೇಳಿದ್ರ?
ಹ್ಞೂ, ಇವ ಎಪ್ಪತ್ತೈದು.
ಇವು ಎಪ್ಪತ್ತೈದು. ಅವು ಒಂದು ಅರವತ್ತು.
ಒಂದು ಅರವತ್ತು.
ಆ ಕಡೆ ಅವು ಎಂಬತ್ತೈದು, ಒಂದು ಅರವತ್ತ.
ಎಂಬತ್ತೈದು.
ಇವು ಎಪ್ಪತ್ತೈದಾ?
ಎಪ್ಪತ್ತೈದು.
ಯಾವೂರು?
ಕಬಳಿ ಮೇಗ್ಲು ಕೊಪ್ಪಳು.
ನೇಗಿಲು ಕೊಪ್ಪಲು.
ಹಲೋ, ಏನ?
ನಮ್ಮೂರಿ ತಗ ಬರೋಣ ಅಲ್ಲಿ ದೊಡ್ಡವ್ರ ತಕ್ಕೆ.
ಹಾ,
ಬಂದೆ ಬಂದೆ.
ಇಲ್ಲ ಇಲ್ಲ, ಅವ್ರು ಇನ್ನೂ ಕರ ಹುಡುಕ್ತಾರ ಕಂತಕ್ಕ.
ಇನ್ನು ಅವೆಲ್ಲ ಇಲ್ಲ ಬಿಡು, ಅವು ಚೆನ್ನಾಗಿಲ್ಲ.
ಇವತ್ತು ಕಮ್ಮಿ.
ಇವು ನಿಮ್ಮವ?
ಹಾಂ.
ಇವಕ್ಕೇನು ಹೇಳಿದ್ರ?
ಇವು ಒಂದು ಹತ್ತು.
ಒಂದು ಹತ್ತು ವರಿಗಳು.
ಹ್ಞೂ.
ಯಾವ ಊರು ಅಂದರೆ?
ಮೇಲ್ಕೊಪ್ಲು.
ಮೇಲ್ಕೊಪ್ಲು. ಹಾಂ ಹಾಂ.
ಕಬಳಿ.
ಕಬಳಿ. ನಿಮ್ಮ ಹೆಸರು?
ಮದನ್.
ಮದನ್. ಫೋನ್ ನಂಬರ್ ಹೇಳಿ.
ಪಾಪ ಫೋನ್ ನಂಬರು, ಫೋನ್ ನಂಬರ್ ಹೇಳು. Seven six
Seven six
one nine five zero four five two five six one
one nine five zero four five two five six one.
ಅದು ಬಾಣವಣ ಅದು.
ಇವು ಎಷ್ಟಕ್ಕಾಗ್ಯವೆ?
ಇವು ಎಂಬತ್ತೈದು.
ಎಂಬತ್ತೈದು ಕಾಗೋಗ್ಯವೆ.
ಹ್ಞೂ ಹ್ಞೂ ಮೇಲ್ಕೊಪ್ಲು.
ಮೇಲ್ ಮೇಲ್ಕೊಪ್ಲು. ಹಾಂ ಹಾಂ. ಹೋರಿಗಳ?
ಹೋರಿಗಳು.
ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಯಾವ ಸಂತೆ ಮಾಡ್ತೀರಾ?
ಇದೊಂದೇ ಸಂತೆ ತೆಗಿಯಾಕೋತೀನಿ.
ಇದೊಂದೇ ಜಾತ್ರೆಗೆ ಬರ್ತೀರಾ?
ವರ್ಷ ಒಂಬತ್ತು ಕಡೆ ಇಲ್ಲೇ ಇರ್ತೀನಿ.
ಹಾಂ ಹಾಂ.
ಏನು ಹೇಳ್ತೀರ ವ್ಯಾಪಾರವ? ಕೊಟ್ಟಿದ್ದೀನಿ ಎಂಬತ್ತೈದು.
ಭಾನುವಾರ ಭಾನುವಾರ ಏನೋ ಕಾಣಲ್ಲಪ್ಪನು.
ಏನು ಹೇಳಿದ್ರಣ್ಣ?
ಒಂದೂವರೆ.
ಒಂದೂವರೆ ಲಕ್ಷ. ಹೋರಿನಾ?
ಹಾಂ.
ಅಲ್ಲೋ?
ಒಂದು ಹೊಲ ಆಯ್ತು, ಒಂದು ಹೊಲ ಇಲ್ಲ.
ಒಂದಲ್ಲ ಆಯ್ತಾ, ಒಂದು ಅಲ್ಲಿ ಮಾಡಿಲ್ಲ. ಯಾವೂರು?
ಚನ್ನರಾಯಪಟ್ಟಣ.
ಚನ್ನಪಟ್ಟಣ. ಆರಂಭ ಮಾಡವ?
ಹಾಂ, ಆರಾಮ ಮಾಡ್ಯಾವೆ.
ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಹಾಂ, ವಾರ ವಾರ ಬರ್ತಿರ್ತೀವಿ.
ಯಾವ ಸಂತೆ ಮಾಡ್ತೀರಾ?
ಚನ್ನರಾಯಪಟ್ಟಣ, ಗಣಸಿ, ಜೋಡಗಟ್ಟೆ.
ಹಾಂ ಹಾಂ ಹಾಂ.
ಗುಡ್ಡೆ ತೆಗಿ.
ನಿಮ್ಮ ಹೆಸರು?
ಪ್ರಮೋದ ಅಂತ.
ಪ್ರಮೋದ್. ಫೋನ್ ನಂಬರ್ ಹೇಳಿ.
Nine six three two zero five seven four six eight.
ಹಾಂ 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 ಹಾಂ.
ನಾನೇ ತಕ್ಕೊಡ್ತೀನಿ ಕೊಡು ನೀನು.
ಬಿಡು, ಮನ್ಗೊಂದು ಅಳಿಗೆ ಮಾಡ್ಲಿ.
ಆರು ಕೊಡಲ್ಲ ಬಾ.